ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಮಾರ್ಗದರ್ಶಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ನಿಮ್ಮ ಮೊಬೈಲ್ಗಳಲ್ಲಿ ನಿಮ್ಮ ಗ್ಯಾಸ್ನ eKYC ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೇನೆ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಭಾರತ ದೇಶದಲ್ಲಿ ಗೃಹ ಬಳಕೆಯ LPGಗಳನ್ನು ಸರಬರಾಜು ಮಾಡೋಕ್ಕೆ ಮೂರು ಕಂಪ್ನಿಗಳಿದ್ದಾವೆ. ಇಂಡಿಯನ್ನು, HP, Bharat gas. ಈ ಕಂಪ್ನಿಗಳಿಂದ ರಿಯಾಯಿತಿ ದರದಲ್ಲಿ ಮತ್ತು ಗೃಹ ಬಳಕೆಯ ಗ್ಯಾಸನ್ನು ಕೊಡ್ತಾರೆ. ಈಗ ಒಂದು 4-5 ಡೇಸ್ ಬ್ಯಾಕು ಒಂದು ವಾಟ್ಸಪ್ನಲ್ಲಿ ಫೇಕ್ ನ್ಯೂಸು ಹರಿದಾಡಿತ್ತು. ತಕ್ಷಣ ಗ್ಯಾಸ್ KYC ಮಾಡಿಸ್ಕೊಂಡಿಲ್ಲ ಅಂದರೆ ನಿಮ್ಮ ಗ್ಯಾಸ್ ಸಂಪರ್ಕ ಬಂದಾಗತ್ತೆ, ಅದೇ ರೀತಿ ಸಬ್ಸಿಡಿ ಸಿಲಿಂಡರ್ ಸಿಗೋದಿಲ್ಲ ಅಂತ. ಇದನ್ನು ನಂಬಿದಂಥ ಜನರು ಕಿಲೋಮೀಟರ್ ಗಟ್ಟಲೆ ಗ್ಯಾಸ್ ಏಜೆನ್ಸಿ ಮುಂದೆ eKYC ಮಾಡೋಕ್ಕಾಗಿ ಸಾಲುಗಟ್ಟಿ ನಿಂತಿರೋಂಥದ್ದು ನೀವು ನೋಡಿದಿರಿ. ಇವೆಲ್ಲ ಸುಳ್ಳು ಸುದ್ದಿ. ಈ ಬಗ್ಗೆ ಕರ್ನಾಟಕ ಸರ್ಕಾರದ ಖಾತೆಗೆ ಬರುತ್ತೆ. ಇದರಿಂದ ಮಧ್ಯವರ್ತಿಗಳ ಕಾಟ ತಪ್ಪತ್ತೆ. ಈ ಗ್ಯಾಸ್ KYCನ ಯಾವ ರೀತಿ ಮಾಡ್ಕೊಬೋದು? ನಾವು ದಿನಗಟ್ಟಲೆ ಹೋಗಿ ಏಜೆನ್ಸಿ ಮುಂದೆ ನಿಲ್ಲಬೇಕಾ ಅಥವಾ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ನಿಲ್ಲಬೇಕಾ? ಅವಶ್ಯಕತೆ ಇಲ್ಲ. ನಿಮ್ಮ ಮನೆಗೆ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ನಿಗೆ ಬರುವಂಥ ಸಿಬ್ಬಂದಿಗಳ ಕೈಯಲ್ಲಿ ನಿಮ್ಮ ಬ್ಯಾಂಕ್ ಡೀಟೇಲ್ ವಿವರಗಳನ್ನು ಕೊಟ್ಟು KYCಯನ್ನು ಮಾಡ್ಕೊಬೋದು. ಅಥವಾ ನಿಮ್ಮ ಮೊಬೈಲ್ನಲ್ಲೇ ನೀವು ಮನೆಯಲ್ಲಿ ಕೂತು ಗ್ಯಾಸ್ KYCಯನ್ನು ಈಸಿಯಾಗಿ ಮಾಡ್ಕೊಬೋದು. ಇದಕ್ಕೆ ಮೊಬೈಲ್ನಲ್ಲಿ ಕೆಲವೊಂದು ಆ್ಯಪ್ಗಳಿದ್ದಾವೆ. ಆ ಆ್ಯಪ್ನಲ್ಲಿ HP gas withdraw, Indian Oil One ಹಾಗೂ ಹಲೋ HPC, ಈ ಆ್ಯಪ್ಗಳಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ ಈಸಿ ಮೆಥಡಲ್ಲಿ ನೀವು ಗ್ಯಾಸ್ KYCಯನ್ನು ಮಾಡ್ಕೊಬೋದು. ನೀವು ಲಾಗಿನ್ ಆಗ್ತಿದ್ದ ಹಾಗೆ ನಿಮಗೆ ಯಾವ ಸ್ಟೇಟು ಅಂತ ಕೇಳುತ್ತೆ. ಯಾವ ಸ್ಟೇಟನ್ನು ನೀವು ಆಯ್ಕೆ ಮಾಡಿಕೊಂಡ ನಂತರ ನಿಮ್ಮದು ಆ ಸ್ಟೇಟಲ್ಲಿ ಯಾವ ಜಿಲ್ಲೆ, ಆ ಜಿಲ್ಲೆಯನ್ನು ನೀವು ಆಯ್ಕೆ ಮಾಡ್ಕೊಬೇಕು. ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡ ನಂತರ ನಿಮ್ಮ ಗ್ಯಾಸ್ ಏಜೆನ್ಸಿ, ಯಾವ ಗ್ಯಾಸ್ ಏಜೆನ್ಸಿ ಇದೆ ನಿಮ್ಮ ಜಿಲ್ಲೆಯಲ್ಲಿ, ನೀವು ಯಾವ ಗ್ಯಾಸ್ ಏಜೆನ್ಸಿಯಿಂದ ನೀವು ಗ್ಯಾಸ್ ಖರೀದಿ ಮಾಡ್ತೀರಿ, ಇದ್ರ ಬಗ್ಗೆ ನೀವು ಅಲ್ಲಿ ಡೀಟೇಲ್ ಹಾಕಬೇಕು. ಡೀಟೇಲ್ ಹಾಕಿದ ನಂತರ ನಿಮ್ಮ ಮೊಬೈಲ್ ನಂಬರನ್ನು ಆ್ಯಡ್ ಮಾಡಬೇಕು.
ನಿಮ್ಮ ಮೊಬೈಲ್ ನಂಬರ್ನ ಆ್ಯಡ್ ಮಾಡಿದ ನಂತರ ನಿಮ್ಮ ಗ್ಯಾಸ್ ಕಸ್ಟಮರ್ ನಂಬರನ್ನು ಆ್ಯಡ್ ಮಾಡಿ. ಕ್ಯಾಪ್ಸಾ ಕೊಡ್ತಾರೆ. ಈ ಕ್ಯಾಪ್ಸಾನ ನೀವು ಫಿಲ್ ಮಾಡಿದಾಗ ನಿಮ್ಮ ಫಾರಮ್ಮು ಓಪನ್ ಆಗುತ್ತೆ, KYC form. ಆ KYC ಫಾರಮ್ಮಲ್ಲಿ ಈಸಿಯಾಗಿ ನಿಮ್ಮ ಬ್ಯಾಂಕ್ ಡೀಟೇಲು, IFSC ಕೋಡು ಪ್ರತಿಯೊಂದನ್ನು ನೀವು ದಾಖಲು ಮಾಡಿದ ನಂತರ ನಿಮ್ಮ ಗ್ಯಾಸ್ KYC update ಆಗತ್ತೆ. ಇದನ್ನು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು. ನಿಮಗೇನಾದರೂ ಕನ್ಫ್ಯೂಸ್ ಆದರೆ ನೀವು ಗ್ಯಾಸ್ ಏಜೆನ್ಸಿಗಳಿಗೆ ನಿಮಗೆ ಯಾವಾಗ ಫ್ರೀ ಇರುತ್ತೋ ಆ ಸಮಯದಲ್ಲಿ ಹೋಗಿ ಭೇಟಿ ನೀಡಿ ಗ್ಯಾಸ್ KYCನ ಮಾಡ್ಕೊಬೋದು. ಅಥವಾ ನಿಮ್ಮ ಮನೆಗೆ ಗ್ಯಾಸನ್ನು ಡೆಲಿವರಿ ಕೊಡೋಕ್ಕೆ ಬಂದಂಥ ಅವ್ರ ಹತ್ರನೂ ಗ್ಯಾಸ್ KYCನ ಮಾಡ್ಕೊಬೋದು. ಯಾವುದೇ ಸುಳ್ಳು ಸುದ್ದಿಗಳಿಗೆ ಕಿವಿಗೊಡಬೇಡಿ ಅಥವಾ ದುಬಾರಿ ಹಣವನ್ನು ಕೊಟ್ಟು ಗ್ಯಾಸ್ KYC ಮಾಡಿಸ್ಕೊಳ್ಳೋಕೆ ಹೋಗಿ ಮೋಸ ಹೋಗಬೇಡಿ. ನಿಮ್ಮ ಕೈಯಲ್ಲೇ ತಂತ್ರಜ್ಞಾನ ಇದೆ, ಆ ತಂತ್ರಜ್ಞಾನನ ಉಪಯೋಗಿಸ್ಕೊಳ್ಳಿ. ಗ್ಯಾಸ್ KYCನ ನೀವೇ ಮಾಡ್ಕೊಳ್ಳಿ, ಸರ್ಕಾರದಿಂದ ಬರುವಂಥ ಲಾಭಗಳನ್ನು ಪಡ್ಕೊಳ್ಳಿ. ಇಂಥ ಮಾಹಿತಿಯನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್.